ಕೇಂದ್ರದ ಬಿಜೆಪಿ ಸರ್ಕಾರವು ಜಿಎಸ್ಟಿಯನ್ನು ಜಾರಿಗೆ ತಂದು ಜನಸಾಮಾನ್ಯರಿಗೆ ತೊಂದರೆಯನ್ನ ನೀಡಿದೆ. ಕಳೆದ ಎಂಟು ವರ್ಷಗಳಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಜನರು ಸಾಕಷ್ಟು ಸಮಸ್ಯೆ ತೊಂದರೆಗಳನ್ನ ಅನುಭವಿಸುತ್ತಿದ್ರು. ಜಿಎಸ್ಟಿಯನ್ನ ಹೆಚ್ಚು ಮಾಡಿದ್ದು ಅವರೇ, ಈಗ ಕಡಿಮೆ ಮಾಡುವವರು ಅವರೇ. ಇದಕ್ಕೆಲ್ಲ ಸಂಭ್ರಮದ ಆಚರಣೆಯ ಅಗತ್ಯ ಇದೆಯಾ ಎಂದು ವಿಧಾನ ಪರಿಷತ್ ಸದಸ್ಯ ಮಂಜುನಾಥ್ ಭಂಡಾರಿ ಪ್ರಶ್ನೆ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಂಜುನಾಥ ಭಂಡಾರಿ, ಜಿಎಸ್ಟಿಯಿಂದ ಅದೆಷ್ಟೋ ಸಂಖ್ಯೆಯ ಕಂಪನಿಗಳು ನೆಲಕಚ್ಚಿವೆ, ಉದ್ದಿಮೆಗಳು ನಷ್ಟ ಅನುಭವಿಸಿದೆ. ಆವಾಗಲೇ ಜಿಎಸ್ಟಿಯನ್ನ ಸರಳೀಕರಣ ಮಾಡುತ್ತಿದ್ರೆ ಆರ್ಥಿಕತೆ ಸುಧಾರಣೆ ಕಾಣುತ್ತಿತ್ತು. ಕಳೆದ ಎಂಟು ವರ್ಷಗಳಲ್ಲಿ ಜನರಿಂದ ಹೆಚ್ಚಿನ ಪ್ರಮಾಣದಲ್ಲಿ ತೆರಿಗೆಯನ್ನ ಸಂಗ್ರಹ ಮಾಡಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ವಹಿಸಿಕೊಂಡಿದ್ರೆ ಜಿಎಸ್ಟಿಯನ್ನ ಜಾರಿಗೆ ತರುತ್ತಿತ್ತು. ಜಾರಿಗೆಯ ಪ್ರಣಾಳಿಕೆಯಲ್ಲಿಯೂ ಈ ವಿಷಯ ಇದ್ವು. ಇದು ಮಹಾನ್ ಆರ್ಥಿಕ ತಜ್ಞ ಮನಮೋಹನ ಸಿಂಗ್ ಅವರ ಕನಸಿನ ಕೂಸು ಕೂಡ ಆಗಿತ್ತು. ಆದ್ರೆ ಮನಮೋಹನ್ ಸಿಂಗ್ ಅವರ ಕಲ್ಪನೆಯ ಜಿಎಸ್ಟಿಗೂ ಜಿ ಬಿಜೆಪಿ ಸರ್ಕಾರ ಜಾರಿಗೆ ತಂದ ಜಿಎಸ್ಟಿಗೂ ಹಲವಾರು ವ್ಯತ್ಯಾಸಗಳಿವೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಕೆ ಹರೀಶ್ ಕುಮಾರ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಂಎಸ್ ಮೊಹಮ್ಮದ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಳೆದ ಸುಮಾರು ದಿವಸಗಳಿಂದ ಜಿ ಎಸ್ ಟಿ ಇಳಿಕೆಯ ವಿಶೇಷ ಅಭಿಯಾನವನ್ನು ಮಾಡಬೇಕು ಕ್ಷೇತ್ರಗಳಲ್ಲಿ ಅಂತಿತ್ತು. ಮತ್ತು ಇವತ್ತು ಪತ್ರಿಕೆಯಲ್ಲಿ ಅಕ್ಟೋಬರ್ ಇಪ್ಪತ್ತರವರೆಗೆ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಜಿ ಎಸ್ ಟಿ ಇಳಿಕೆ ವಿಶೇಷ ಅಭಿಯಾನವನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಭಾರತೀಯ ಜನತಾ ಪಕ್ಷದವರು ನಾಯಕರುಗಳು ಪತ್ರಿಕೆಗಳಲ್ಲಿ ಹೇಳಿಕೆಯನ್ನು ಇಟ್ಟಿದ್ದಾರೆ. ನನಗೆ ನಿಜವಾಗಿಯೂ ಅರ್ಥ ಆಗ್ತಾ ಇಲ್ಲ, ಯಾವುದಕ್ಕೋಸ್ಕರ ಇವರು ವಿಶೇಷ ಅಭಿಯಾನ ಇವರು ಮಾಡ್ತಾ ಇದ್ದಾರೆ. ಯಾವಾಗ ಜಿ ಎಸ್ ಟಿಯನ್ನು ತಂದಂಥ ಸಂದರ್ಭದಲ್ಲಿ ಎಂಟು ವರ್ಷಗಳ ಹಿಂದೆ ಜಿ ಎಸ್ ಟಿಯನ್ನು ತರಬೇಕಾದ್ರೆ ಯಾವ ರೀತಿ ತಂದರು ಅಂತ ಹೇಳಿದ್ರೆ, ಇಡೀ ಪ್ರಪಂಚದಲ್ಲಿ ಇದನ್ನು ಯಾರೂ ತಂದಿಲ್ಲ, ನಾವು ತಂದಿದ್ದೀವಿ ಅನ್ನೋದನ್ನು ಅವರು ಅಭಿಯಾನ ಮಾಡಿದ್ರು, ಆಚರಣೆಯನ್ನು ಮಾಡಿದ್ರು. ಇದು ಇಡೀ ನಮ್ಮ ಆರ್ಥಿಕ ವಲಯದಲ್ಲಿ ಇಡೀ ಪ್ರಪಂಚದಲ್ಲೇ ಏನೋ ಅಲ್ಲೋಲ ಕಲ್ಲೋಲ ಆಗುತ್ತೆ ಅನ್ನೋ ರೀತಿಯಲ್ಲಿ ಮಾಡಿದ್ರು. ಜಿ ಎಸ್ ಟಿಯನ್ನು ಪ್ರಪ್ರಥಮ ಬಾರಿಗೆ ತಮಗೆಲ್ಲ ಗೊತ್ತಾಗಿ ನಮ್ಮಲ್ಲಿ ವ್ಯಾಟ್ ಸಿಸ್ಟಮನ್ನು ನಾವು ತಂದಿದ್ವಿ. ಬೇರೆ ಬೇರೆ ಟ್ಯಾಕ್ಸ್ಗಳೆಲ್ಲ ಇರ್ತಾ ಇತ್ತು. ಕೆಲವು ಟ್ಯಾಕ್ಸ್ ಕಲೆಕ್ಷನ್ ಯಾವ ರೀತಿ ಇತ್ತಪ್ಪ ಅಂತ ಹೇಳಿದ್ರೆ, ಆ ಆ ರಾಜ್ಯದಲ್ಲಿ ಬೇಕಾದಷ್ಟು ಹಣವನ್ನು ಅವರು ಕಲೆಕ್ಟ್ ಮಾಡ್ಕೊಳ್ತಾ ಇದ್ರು, ಆಕ್ಟ್ರೆ ಮೂಲಕ, ಟ್ಯಾಕ್ಸ್ ಮೂಲಕ ಕಲೆಕ್ಟ್ ಮಾಡ್ತಾ ಇದ್ರು. ಇದನ್ನು ಸರಳೀಕರಣ ಮಾಡಬೇಕು ಅಂತ ಹೇಳಿ ಒಬ್ಬ ಆರ್ಥಿಕ ತಜ್ಞ ಮನಮೋಹನ್ ಸಿಂಗ್ ಅವರು ಜಿ ಎಸ್ ಟಿಯನ್ನು ತರಬೇಕು, ಎಲ್ಲ ಒಂದೇ ಥರ ತರಬೇಕು ಅಂತ ಹೇಳಿ ಅವರು ಈಗ ಮನಮೋಹನ್ ಸಿಂಗ್ ಅವರು ಒಂದು ಆರ್ಥಿಕ ತಜ್ಞ ಇದನ್ನ ತರಬೇಕು ಅಂತ ಹೇಳಿ ಹೊರಟರು. ಅವ್ರು ಮಾಡಿದ್ದಂಥ ಎಲ್ಲ ಪೇಪರ್ ವರ್ಕ್ಸ್ ಎಲ್ಲ ರೆಡಿ ಇತ್ತು. ಇವರು ಚುನಾವಣೆಯ ಮುಂಚೆ ಎರಡು ಸಾವಿರದ ಹದಿನಾಲ್ಕರ ಮುಂಚೆ ಆ ಜಿ ಎಸ್ ಟಿನ ಕಾಂಗ್ರೆಸ್ ಪಕ್ಷ ತರುತ್ತೆ ಅನ್ಬೇಕಾದ್ರೆ ಅವರ ಪ್ರಣಾಳಿಕೆಗಳನ್ನು ಅವ್ರು ನೋಡಬೇಕು. ಯಾವ ರೀತಿ ಕಾಂಗ್ರೆಸ್ ಪಕ್ಷದ ಮೇಲೆ ತಿರುಗಿ ಬಿದ್ರು, ಜಿ ಎಸ್ ಟಿಯಿಂದ ಏನಾಗುತ್ತೆ ಅಂತೆಲ್ಲ ಇವರೇ ಹೇಳಿದ್ದು, ನಾವೇನು ಹೇಳಿಲ್ಲ.